Nithya jeevanaಗೆ ಸ್ವಾಗತ. ನಮ್ಗೆ ಇವತ್ತು ಸುಚೇಂದ್ರ ಪ್ರಸಾದ್ ಸರ್ ಅವ್ರದ್ದು ಐವತ್ತ್ ಮೂರನೇ ವರ್ಷದ ಹುಟ್ಟುಹಬ್ಬದ ವಾ- ವಾರ್ಷಿಕೋತ್ಸವಕ್ಕೆ ನಮಗೆ ಆಹ್ವಾನ ಪತ್ರಿಕೆ ಬಂದಿದೆ. ಹೋಗ್ತಾ ಇದೀವಿ. ಆದಷ್ಟು ನೋಡ್ತೀವಿ, ಯಾವ ತರ ಸಿಚುವೇಶನ್ ನೋಡ್ಕೊಂಡು ವಿಡಿಯೋ ಮಾಡ್ಕೊ ಬರ್ತೀನಿ.
ಎಷ್ಟು ಮಾರ್ಮಿಕವಾಗಿದೆ. ಮೌನಕ್ಕೆ ಮಾತನ್ನು ನೀಡುವಂತ ಇವರ ಪ್ರಯತ್ನ ಸದಾಕಾಲ ನಿರಂತರವಾಗಿ ಮುಂದುವರಿಲಿ. ಇವರಿಗೆ ಜೀವನದಲ್ಲಿ ಎಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಅಮ್ಮ, ಧನ್ಯವಾದಗಳು. ಆ, ನೀವು ವಯಸ್ಸನ್ನ ಮರ್ತಿದ್ದು ತಪ್ಪು ಹೇಳಿದ್ದು ಇಲ್ಲಿ ಒಂದು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ತಾಯಂದ್ರೆ ಹಾಗೆ, ನಿಮಗೆ ಗೊತ್ತಿದ್ರೆ ಹಿಂದಿನ ಕಾಲದಲ್ಲೆಲ್ಲ ಎಂಟು ಹತ್ತು ಮಕ್ಕಳಿದ್ದಾಗ ದೊಡ್ಡ ಮಗನ ಹೆಸರೇನು ಅಂದ್ರೆ ಯೋಚನೆ ಮಾಡೋರು, ಅಥವಾ ಎರಡನೇ ಮಗನ ವಯಸ್ಸೆಷ್ಟು ಅಂದ್ರೆ ಯೋಚನೆ ಮಾಡೋರು. ಆ ನಿಟ್ಟಿನಲ್ಲಿ ಆ, ಖಂಡಿತ ಇದು ಜಸ್ಟಿಫೈಡ್ ಅಂತ ನನ್ನ ಭಾವನೆ. ನಮ್ಮ ಪ್ರೀತಿ ಅಷ್ಟೇ ಮ್ಯಾಟರ್ ಆಗೋದು ನಮ್ಗೆ, ಅದಷ್ಟೇ ಮುಖ್ಯವಾಗುತ್ತೆ ಈ ವೇದಿಕೆಗೆ. ತಾಯಿಯಿಂದ ಮಗನಿಗೆ ಒಂದು ಪ್ರೀತಿಯ ಕಾಣಿಕೆನ.
ಇದ್ರ ಜೊತೆಗೆ ಇನ್ನೊಂದು.
ಧನ್ಯವಾದಗಳು ಅಮ್ಮ.
ಅಲ್ಲ, ನಾನು ಯಾಕೆ ಅಂತಂದ್ರೆ ಇದುವರೆಗೂ ಅವನು ಹುಟ್ಟುಹಬ್ಬನ ಆಚರಿಸ್ಕೊಂಡೇ ಇಲ್ಲ. ಇದು ತುಂಬಾ ವಿಶೇಷವಾಗಿರ್ಬಹುದು ಅಂತ ಅನ್ಕೊಂಡು ಅರವತ್ತು ವರ್ಷ ನಾನೇ ಮಾಡ್ಬಿಟ್ಟೆ ಅವನಿಗೆ.
ಅಡ್ವಾನ್ಸ್ ಆಶೀರ್ವಾದ.
ಹಾ, ಅಡ್ವಾನ್ಸ್ ಆಶೀರ್ವಾದ.
Thank you ಮಾ, thank you so much. ಹಾಗೂ ನ್ಯಾಷನಲ್ ಅವಾರ್ಡ್ಸ್ ನ ಕನ್ಸಿಕ್ಯೂಟಿವ್ ಆಗಿ ಪಡೆಯೋದಕ್ಕೆ ಮುನ್ನುಡಿ, ಅತಿಥಿ, ಬೇರು, ತುತ್ತೂರಿ, ವಿಮುಕ್ತಿ, Bharat stores, December one, December first ಹಾಗೂ ಕಿರುತೆರೆಯಲ್ಲಿ ಕೂಡ ಸಾಕಷ್ಟು ಸೀರಿಯಲ್ಸ್ಗಳು. ಸರ್, ನಿಮ್ಮಂಥ ಟ್ಯಾಲೆಂಟೆಡ್ ಪರ್ಸನಾಲಿಟಿ ಮುಂದೆ ನಾವು ನಿಂತಿದ್ದೀವಿ, ಕೂತಿದ್ದೀವಿ ಅಂತ ನಿಮ್ಮ ಮಾತನ್ನ ಕೇಳ್ತಿದ್ದೀವಿ ಅನ್ನೋದು ನಮಗೆ ಬಹಳ ಬಹಳ ಖುಷಿ. ನಿಮ್ಮ ಮತ್ತೆ ಸುಚೇಂದ್ರ ಪ್ರಸಾದ್ ಸರ್ ಅವರ ನಂಟಿನ ಬಗ್ಗೆ, ಓ ಕ್ಷಮಿಸಿ, ಎಂಟಲ್ಲ ಒಂಬತ್ತು ಬಾರಿ ಸತತವಾಗಿ ನ್ಯಾಷನಲ್ ಅವಾರ್ಡ್ಸ್ ಕನ್ಸಿಕ್ಯೂಟಿವ್ ಆಗಿ ಗೆಲ್ಲೋದು ಅಂದ್ರೆ ಅದ್ಭುತ ಸರ್. ತಮ್ಮ ಮಾತುಗಳು ದಯವಿಟ್ಟು.
ನಿನ್ನ ಸ್ನೇಹಿತರು ಯಾರು ಅಂತ ಹೇಳು, ನಾನು ನೀನ್ ಯಾರು ಅಂತ ಹೇಳ್ತೀನಿ ಅನ್ನೋದು ಒಂದು ಇಂಗ್ಲಿಷ್ನ ಗಾದೆ. ಹಾಗಾಗಿ ಇವರು ನನ್ನ ಸ್ನೇಹಿತರು ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ನನಗಷ್ಟೇ ಅಲ್ಲ, ಇಲ್ಲಿ ಸೇರಿದಂಥ ಸಾಕಷ್ಟು ಜನಕ್ಕೆ ಹೆಮ್ಮೆ ಆಗುತ್ತೆ. ಸ್ನೇಹಿತರು ಅಂದಾಗ ಇವತ್ತಿನ ಫೇಸ್ಬುಕ್ ಲೆಕ್ಕ ಇಟ್ಕೊಂಡ್ರೆ ಕನಿಷ್ಠ ಐದು ಸಾವಿರದವರೆಗೂ ನೀವು ಸ್ನೇಹಿತರನ್ನ ಮಾಡ್ಕೋಬಹುದು ಫೇಸ್ಬುಕ್ಕಲ್ಲಿ. ಅಲ್ಲಿ ನಿಜವಾದ ಸ್ನೇಹಿತರು ಯಾರು ಅಂತ ಹುಡ್ಕಿದ್ರೆ ಬೆರಳೆಣಿಕೆಯಷ್ಟು ಜನ ಕೂಡ ಸಿಗೋಲ್ಲ. ನನ್ನ ಚಿತ್ರಗಳು ಬಿಡುಗಡೆ ಆದಾಗ ನಾನು ಫೇಸ್ಬುಕ್ಕಲ್ಲಿ ಸಹಜವಾಗಿ ಪ್ರಚಾರ ಮಾಡಿ, ನಾಳೆ ಚಿತ್ರಮಂದಿರದಲ್ಲಿ ನನ್ನ ಚಿತ್ರ ಬಿಡುಗಡೆ ಆಗುತ್ತೆ, ಎಷ್ಟು ಜನ ಬರ್ತೀವಿ ಅಂತಂದ್ರೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ನಾಳೆ ಬೆಳಗ್ಗೆ ಅಲ್ಲಿ ಇರ್ತೀವಿ ಅಂತ ಹೇಳಿರ್ತಾರೆ. ನಾಲ್ಕು ಜನ ಬಂದಿರಲ್ಲ. ಇದು ಕಟ್ಟ ಸತ್ಯ ಅಲ್ಲ. ಅದ್ರಲ್ಲಿ ನಾನು ಒಬ್ಬ ಆಗಿರ್ತೀನಿ, ಬೇರೆ ನಾನು ಬರ್ತೀನಿ ಅಂತ ಹೇಳಿರ್ತೀನಿ, ನಾನು ಹೋಗಿರಲ್ಲ. ಆ, ಇದು ನಾನೇನು ಆರೋಪ ಅಂತ ಹೇಳ್ತಾ ಇಲ್ಲ. ಆದ್ರೆ ಕೆಲವು ಬೆರಳೆಣಿಕೆ ಜನ ಸ್ನೇಹಿತರಿರ್ತಾರೆ. ನಿಮ್ಮ ಕಷ್ಟಕ್ಕೆ, ನಿಮ್ಮ ಸುಖಕ್ಕೆ, ನಿಮ್ಮ ನಿಟ್ಟುಸಿರಿಗೆ, ನಿಮ್ಮ ತಲ್ಲಣಕ್ಕೆ, ನಿಮ್ಮ ಸಂಕಟಕ್ಕೆ, ನಿಮ್ಮ ಸಂತೋಷಕ್ಕೆ ಜೊತೆ ಆಗ್ತಾರೆ.
ಪ್ರತಿಯೊಬ್ಬರು ನಿಮ್ಮ ಜೀವನದಲ್ಲಿ ನೋಡಿದ್ರೆ ಕೇವಲ ಐದು ಜನ ಕೂಡ ಸಿಗೋದು ಬಹಳ ಕಷ್ಟ. ಆ ಥರದಲ್ಲಿ ನನ್ನ ಬದುಕಿನಲ್ಲಿ ಸುಚೇಂದ್ರ ಪ್ರಸಾದ್ ಅವ್ರನ್ನ ಸುಚಿ ಅಂತ ನಾನು ಕರಿತೀನಿ, ಅವ್ರು ಕೂಡ ಒಬ್ರು. ನಾವು ಸಿನಿಮಾ ಮಾಡಲಿ ಮಾಡದೇ ಇರಲಿ, ವಿದ್ಯಮ್ಮ ಹೇಳ್ದಾಗೆ ನಾವು ಮಾತಾಡಲಿ ಮಾತಾಡದೇ ಇರಲಿ, ಅವರ ಹೃದಯದಲ್ಲಿ ನನಗೊಂದು ಸ್ಥಾನ ಇದೆ, ನನ್ನ ಹೃದಯದಲ್ಲೂ ಅಷ್ಟೇ ದೊಡ್ಡ ಸ್ಥಾನವನ್ನು ನಾನು ಅವ್ರಿಗೆ ಕೊಟ್ಟಿದ್ದೀನಿ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಆ ಭಾಷೆಯನ್ನು ಅಶುದ್ಧಗೊಳಿಸೋದ್ರ ಬದಲು ನಾನು ಭಾಷೆಯನ್ನು ಶುದ್ಧಗೊಳಿಸ್ತೀನಿ. ನನ್ನ ಎತ್ತರಕ್ಕೆ ನೀವು ಏರಿ, ನನ್ನ ಅಂದ್ರೆ ಭಾಷೆ ಎತ್ತರಕ್ಕೆ, ವ್ಯಕ್ತಿಯ ಎತ್ತರಕ್ಕಲ್ಲ, ಆ ಒಂದು ವಸ್ತುವಿನ ಎತ್ತರಕ್ಕೆ ನೀವು ಏರಿ ಅನ್ನುವಂಥದ್ದು ನಿಜವಾದ ಮಾತು. ನಮಗೂ ಕಷ್ಟ ಆಗುತ್ತೆ. ಅವರು ಕೆಲವು ಸರಿ ಸಂದೇಶಗಳನ್ನ ಮೆಸೇಜ್ ಅಂತ ಹೇಳಂಗಿಲ್ಲ ನಾನೀಗ, ಇಲ್ಲಿ ಸಂದೇಶಗಳನ್ನ ಕಳಿಸ್ತಾರೆ ವಾಟ್ಸಪ್ಪಲ್ಲಿ. ಕಳಿಸಿದ್ರೆ ನಾನು ಉತ್ತರ ಕೊಡೋದಕ್ಕೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ನಿಮಿಷ ತಗೋಬೇಕಾಗುತ್ತೆ. ನಾನು ಅಷ್ಟೇ ಶುದ್ಧವಾಗಿ, ಅಷ್ಟೇ ತಪ್ಪಿಲ್ಲದೆ, ಅಷ್ಟೇ ಪ್ರಾ ಪ್ರಾಸಬದ್ಧವಾಗಿ, ಅಷ್ಟೇ ವ್ಯಾಕರಣ ಶುದ್ಧಿಯಿಂದ ಅದನ್ನು ಬರೀಬೇಕಾಗುತ್ತೆ. ಬೇರೆಯವ್ರಿಗಾದ್ರೆ ಈಗ ಗೊತ್ತಲ್ಲ, ಓಕೆ ಅನ್ನೋದನ್ನ ಕೆ ಅಂತ ಬರ್ಬಿಟ್ರೆ ಸಾಕು, ಅರ್ಥ ಮಾಡ್ಕೋತಾರೆ ಜನ. ಆದ್ರೆ ಹಾಗಂತ ಸುಚೇಂದ್ರ ಪ್ರಸಾದ್ ಹಾಗೆ ಬರೆಯೋಕ್ಕಾಗಲ್ಲ ನೀವು, ಯಾಕೆಂದ್ರೆ ಅದಕ್ಕೆ ನಾವು ಪ್ರತ್ಯುತ್ತರವಾಗಿ ಅದು ಏನನ್ನ ಹೇಳ್ತಂದ್ರೆ ನಮ್ಮನ್ನು ಕೂಡ ಅವರು ಶುದ್ಧಿಗೊಳಿಸ್ತಾ ಹೋಗ್ತಾರೆ ಅಂತ, ವ್ಯಾಕರಣಬದ್ಧವಾಗಿ, ಮಾತಿನಬದ್ಧವಾಗಿ. ಅದು ಬಹಳ ಮುಖ್ಯ. ಅದಕ್ಕೆ ನಾನು ಆ ಮೊದಲನ ಮಾತು ಹೇಳಿದ್ದು, ನನ್ನ ನನ್ನ ಎತ್ತರಕ್ಕೆ ನಿನ್ನನ್ನು ಏರಿಸೋದು ಅಂತ. ಅಂದ್ರೆ ಲಕ್ಷ್ಮಿ ಕೂತಿರೋದು ಕಮಲ ಮೇಲಾಗಿರುತ್ತೆ. ಹೀಗೆ ಬೇರೆ ಬೇರೆ ಹಂತಗಳಲ್ಲಿ ಒಂದು ಕಮಲದ, ಒಂದು ಪದ್ಮದ ಆಕಾರಗಳು ಹೇಗೆ ಅರಳಿದೆ ನಮ್ಮ ಸಂಸ್ಕೃತಿಯಲ್ಲಿ ಅನ್ನೋದ್ರ ಕುರಿತು ಹೇಳ್ತಾ ಒಂದು ಕಥೆಯನ್ನ ಹೆಣೆದಿರೋದು ಒಂದು ಅಪರೂಪದ ಪ್ರಯತ್ನ ಅಂತ ಅನ್ಸುತ್ತೆ. ಅದರ ಟೀಸರ್ ಕೂಡ ಬಿಡುಗಡೆಯಾಗಿದೆ. ಆ ಚಿತ್ರವನ್ನು ನೋಡೋದಕ್ಕೆ ನಾನು ಕುತೂಹಲಿತನಾಗಿದ್ದೀನಿ. ಹಾಗಾಗಿ ಹೀಗೆ ತನ್ನ ಪ್ರಯತ್ನಗಳ ಮೂಲ ನಿರಂತರವಾಗಿ ಕ್ರಿಯಾಶೀಲರಾಗಿರುವಂಥ.
ಸರ್ ಹೇಳ್ತಾ ಇದ್ರು, ಶೇಷಾದ್ರಿ ಸರ್ ಹೇಳ್ತಾ ಇದ್ರು, ಬಹಳ ಸಾಂಸ್ಕೃತಿಕವಾಗಿದೆ ಇವತ್ತಿನ ಈ ಸಂಪೂರ್ಣ ವೇದಿಕೆ ಅಂತ.
ಹೌದು.
ಒಂದ್ ಯಾವ್ದಾದ್ರು ವಿಶೇಷವಾದ ಸನ್ನಿವೇಶ ತಮಗೇನಾದ್ರೂ ನೆನಪಿದ್ಯಾ? ಆ ಸುಚೇಂದ್ರ ಪ್ರಸಾದ್ ಸರ್ ಜೊತೆ ನಡೆದಂಥದ್ದು ಆ, ಬಹುಶಃ ಎಲ್ಲೂ ಹೇಳಿಲ್ಲ ಕೇಳಿಲ್ಲ ಅನ್ನುವಂಥದ್ದು, ಅದೊಂದು ತಮಾಷೆ ಸನ್ನಿವೇಶ ಇರಬಹುದು, ಸೀರಿಯಸ್ ಇರಬಹುದು.
ಇನ್ನೊಂದು ಏನಂತಂದ್ರೆ, ಒಬ್ರಿಗೊಬ್ರು ಅಭಿನಂದನೆಗಳು ಮಾಡ್ತೀವಿ ವಿನಃ ಜಾಸ್ತಿ ಮಾತಾಡಲ್ಲ.
ಹಾ ಹಾ
ಒಂಥರ ಗಡಿಯಾರದ ಮುಳ್ಳು ಇದ್ದಾಗೆ ಒಂದು ಸ- ಒಂದು ಸಂಪರ್ಕ ಇರುತ್ತೆ, ಆದ್ರೆ ಆ ಮುಳ್ಳುಗಳು ಸೇರೋದು ಒಂದೊಂದು ಒಂದ್ ಸಮಯದಲ್ಲಿ ಮಾತ್ರ, ಉಳಿದಂತೆ ಸುತ್ತಾ ಇರುತ್ತೆ. ಅ- ಅದೇ ತರ ನಾವು ಅವರು ಜಾಸ್ತಿ ಒಂದು ಸಭೆ ಸಮಾರಂಭದಲ್ಲಿ ಅಕ್ಕಪಕ್ಕ ಕೂತಿರ್ತೀವಿ. ನಾನು ಏನೋ ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತಾರೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನು ಸಿನಿಮಾದಲ್ಲಿ ನಾನು ನೋಡಿರ್ತೀನಿ ಅವ್ರನ್ನ, ಉಳಿದಂತೆ ಆ, ಅಂತ ಸಂದರ್ಭ ಬಂದಿಲ್ಲ, ಮುಂದೆ ಬರ್ಲಿ ಅಂತ ಒಂದು ಆಶಿಸ್ತೇನೆ.
ಸರ್, ನೀವು ಬರ್ದಿರೋ ಯಾವ್ದಾದ್ರು ಒಂದ್ ಹಾಡನ್ನ, ನೀವು ಬರ್ದಿರುವಂತಹ ಸಾಕಷ್ಟು ಹಾಡುಗಳಲ್ಲಿ ಒಂದು ಇವರಿಗೆ ಸೂಕ್ತವಾಗಿದೆ ಅನ್ನುವಂಥದ್ದು ಯಾವ್ದಾದ್ರು ಇದೆಯಾ? ಈ ಕ್ಷಣಕ್ಕೆ ಏನಾದ್ರು ನೆನಪು ಬರ್ತಿದ್ಯಾ?
ಆ- ಅಷ್ಟು ವೇಗ
ಹಾ
ಇರ್ಬೋದು, ಖಂಡಿತ ಇರ್ಬೋದು.
ಓಕೆ, ನೆನಪು ಬಂದಾಗ ಖಂಡಿತ ಅದನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿ. ಆದ್ರೆ ನಿಮ್ಮ ಮಾತುಗಳಿಗೆ ಬಹಳ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಅನ್ನೋದಕ್ಕೆ ಉದಾಹರಣೆ ನಮ್ಮ ವಿ ಮನೋಹರ್ ಸರ್ ಹೇಳಿದ್ರು, ಗಡಿಯಾರದ ಮುಳ್ಳುಗಳಿಗೆ.
ಮೊದಲನೇದಾಗಿ ಸುಚೇಂದ್ರ ಪ್ರಸಾದ್ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಗೆ ಖಂಡಿತ ಗೊತ್ತಿರಲಿಲ್ಲ ಇವತ್ತು ಅವರ ಹುಟ್ಟುಹಬ್ಬ ಅಂತ. ಹಾರ್ದಿಕ ಶುಭಾಶಯಗಳು ಅವ್ರಿಗೆ. ಎರಡನೇದಾಗಿ ಅವ್ರ ಬಗ್ಗೆ ಏನು ಹೇಳೋದು ನಾನು, ಅವರ ಮಾವು ಬೇವು ಚಿತ್ರದ ನಾಯಕಿ, ನಾಯಕ ನಟಿ, ನಾನು ನಾಯಕಿ ಅಂತಾನೆ ಹೇಳ್ಕೊಂತೀನಿ. ಆ, ಈ ಚಿತ್ರರಂಗ ಕಲೆ ಅನ್ನೋದು it's a very it's a complicated thing. ಇಂಥ ಒಂದು ವಿಭಾಗದಲ್ಲಿ, ಇಂಥ ಒಂದು ಚಿತ್ರರಂಗದಲ್ಲಿ ಆ, ನಾಟಕ ಇರ್ಬೋದು, ಸಂಗೀತ ಇರ್ಬೋದು, ಇಂಥ ಎಲ್ಲ ಒಂದು ಆ, ಆ, ಇಷ್ಟೊಂದು ರಂಗಗಳಲ್ಲಿ ಪರಿಣಿತಿಯನ್ನ ಪಡ್ಕೊಂಡು, ಅಷ್ಟೇ ಅಲ್ಲ ಮಾಡರ್ನ್ ಐಡಿಯಾಸ್ಗಳನ್ನು ಇಟ್ಕೊಂಡು ನಮ್ಮ ಸಂಸ್ಕೃತಿ, ನಮ್ಮ ತವನ್ನ ನಮ್ಮ ತನವನ್ನ ಬಿಟ್ಕೊಡದೆ ಇರುವಂಥವ್ರು ನಮ್ಮ ಇಂಡಸ್ಟ್ರಿನಲ್ಲಿ ಯಾರಾದ್ರೂ ಇದ್ದಾರೆ ಅಂದ್ರೆ ಅವರು ಸುಚೇಂದ್ರ ಪ್ರಸಾದ್ ಅವರು. ವಾಕಿಂಗ್ ಯೂನಿವರ್ಸಿಟಿ ಅಂತಾನೆ ಹೇಳ್ತೀನಿ. ವಾಕಿಂಗ್ ಅಷ್ಟೇ ಅಲ್ಲ, ವಾಕಿಂಗ್, ಟಾಕಿಂಗ್, ಸ್ಲೀಪಿಂಗ್, ಸಿಟ್ಟಿಂಗ್ ಎಲ್ಲ ಯೂನಿವರ್ಸಿಟಿಗಳು ಅವರೇನೆ. ನಾನು ಮೂಲತಃ ನಟಿ ಅಲ್ವೇ ಅಲ್ಲ, ನಾನು ಗಾಯಕಿ. ಆದರೂ ಅವರು he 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 saw spark in me. ಇವರು ಈ ಪಾತ್ರವನ್ನ ನಿಭಾಯಿಸ್ಬೋದು ಅಂತ ಅವ್ರಿಗೆ ಅನ್ನಿಸ್ತು. ಇದೇ ಜಾಗದಲ್ಲಿ ನಾನೊಂದು ನಾಟಕದ ರಿಹರ್ಸಲ್ಗೆ ಬಂದಿದ್ದೆ. ಆ ಓಡ್ ಹೋಗ್ತಾ ಇದೆ ನಾಟಕ ರಿಹರ್ಸಲ್ಗೆ. ನಾನು ಹದಿನೈದು ವರ್ಷ ಆದ್ಮೇಲೆ ಅಕಸ್ಮಾತ್ ಆಗಿ ಭೇಟಿ ಆದೆ. ಸೊ ಆ ಭೇಟಿ ಒಂದು ಒಂದು ಅವರ ಚಿತ್ರದಲ್ಲಿ ಅಭಿನಯಿಸೋ ಒಂದು ಅವಕಾಶ ತರುತ್ತೆ ಅಂತ ನಾನು ಕನ್ಸು ಮನಸ್ಸಲ್ಲಿ ಅನ್ಕೊಂಡಿರ್ಲಿಲ್ಲ. ಆದ್ರೆ ಅದನ್ನ ಅವರು ಸಾಧ್ಯ ಮಾಡಿದ್ರು. ಅಷ್ಟೇ ಅಲ್ಲ, ಪ್ರತಿ ಒಂದನ್ನು ಅವರು ಎಷ್ಟೇ ಅದ್ಭುತವಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಹೇಗೆ ನಟನೆ ಮಾಡೋದು, ಫಸ್ಟು ನಟ ನಟಿ ಆದರೂ ಹೇಗೆ ಯೋಚನೆ ಮಾಡಬೇಕು, ಪಾತ್ರದ ಬಗ್ಗೆ ಹೇಗೆ ಯೋಚನೆ ಮಾಡಬೇಕು, ಇದೆಲ್ಲ ಟ್ರೈನಿಂಗ್ ಅವ್ರು ನಮಗೆ ಕೊಟ್ಟರು. ಅದಕ್ಕೆ ನಾನು ಹೇಳೋದು, ಅವರು ಬರೀ ವಾಕಿಂಗ್ ಯೂನಿವರ್ಸಿಟಿ ಅಲ್ಲ, ಎಲ್ಲ ಥರದ ಯೂನಿವರ್ಸಿಟಿ ಅವರು ಅಂತ. ಆ, ಅಷ್ಟೇ ಅಲ್ಲ, ಒಂದು ಎಲ್ಲರ ಹತ್ರನೂ ಎಲ್ಲರೂ ಹೇಳ್ದಾಗೆ ಒಂದು ಪರ್ಸನಲ್ ಕನೆಕ್ಷನ್ನ ಇಟ್ಕೊಂಡಿರ್ತಾರೆ. ಸುಖದಲ್ಲಿ, ಆತಂಕದಲ್ಲಿ, ದುಃಖದಲ್ಲಿ, ಸಂತೋಷದಲ್ಲಿ ಎಲ್ಲದರಲ್ಲೂ ಅವ್ರು ನಮ್ಮ ಜೊತೆ ಇರ್ತಾರೆ. Is always in touch with me. ಅವರ ಕೆಲಸಗಳ ಬಗ್ಗೆ ನನಗೆ ಹೇಳ್ತಾರೆ, ನನ್ನ ಕೆಲಸಗಳ ಬಗ್ಗೆ ಅವ್ರು ಹೇಳ್ತೀನಿ. ವಯಸ್ಸಲ್ಲಿ ಅವರು ತುಂಬಾ ದೊಡ್ಡವರಾದ್ರೂ ಒಂಥರ ಸ್ನೇಹಿತರ ತರ ಬಿಹೇವ್ ಮಾಡ್ತಾರೆ. ಅಂಡ್ ಎಲ್ಲದ್ರ ಬಗ್ಗೆನೂ ಅವ್ರಿಗೆ ನಾಲೆಜ್ ಇದೆ, ಎಲ್ಲದ್ರ ಬಗ್ಗೆನೂ ಅವರು ಅವರು ಗೈಡೆನ್ಸ್ ಕೊಡೋ ಒಂದು ಕೆಪಾಸಿಟಿ ಅವ್ರಿಗಿದೆ. ಸೊ ಇಂಥ ದೊಡ್ಡ ವ್ಯಕ್ತಿತ್ವದ ಬಗ್ಗೆ ನನಗೆ ಇವತ್ತು ಬಂದಿಲ್ಲಿ ಮಾತನಾಡೋದಕ್ಕೆ ಬಹಳ ಸಂತೋಷ ಆಗ್ತಿದೆ ಸರ್. ಧನ್ಯವಾದಗಳು. ಹೀಗೇನೆ ನೂರಾರು ಚಿತ್ರಗಳನ್ನು ಮಾಡಿ, ಹಾಗೆ ಅದಕ್ಕೆ ಮನ್ನಣೆ, ಜನರ ಮನ್ನಣೆ ಎಲ್ಲಾನು ಸಿಗ್ಲಿ ಅಂತ ನಾನು ಆ, ದೇವ್ರ ಹತ್ರ ಹಾರೈಸ್ತೀನಿ. Thank you all. ಖಂಡಿತ ಮಾವು ಬೇವು ಚಿತ್ರವನ್ನ ನೀವು ಇದರಲ್ಲಿ ಚಿತ್ರ ಪ್ರದರ್ಶನದಲ್ಲಿ ನೋಡಿ, ಅಷ್ಟೇ ಅಲ್ಲ, ಅವರ ಎಲ್ಲಾ ಚಿತ್ರಗಳನ್ನು ನೋಡಿ, ವಿಶೇಷವಾಗಿ ಮಾವು ಬೇವು.
ಅವರ ಧ್ವನಿಯಲ್ಲಿ ಹೇಗೆ ಅವರು ಸುಚೇಂದ್ರ ಪ್ರಸಾದ್ ಸರ್ಗೆ ವಿಶ್ ಮಾಡ್ತಿದ್ರು, ಅದೇ ತರ ಇವರು ವಿಶ್ ಮಾಡ್ತಾರಂತೆ. Yes sir.
ಎಲ್ರಿಗೂ ನಮಸ್ಕಾರ. ಸುಚೇಂದ್ರ ಪ್ರಸಾದ್ ಕೆ ಕೆ ಅಂತಂದರೆ ಕರ್ನಾಟಕ, ಕೆ ಅಂದರೆ ಕಲಾವಿದ, ಕೆ ಅಂದರೆ ಇನ್ನೆಲ್ಲ. ಈಗ ರವಿ ಬೆಳಗೆರೆ ಅವರ.
ಮಾಡಿರೋದು ನನಗೆ ಬಹಳ ಇಷ್ಟ ಆಯಿತು. ಸಾವಿರ ಸಿನಿಮಾಗಳಿದೆ. ಆ ಸೋಷಿಯಲ್ ರಿಲೇಷನ್ಸ್ ಇದೆಯಲ್ಲ ನಮ್ಮಲ್ಲಿ, ಹ್ಯೂಮನ್ ಸೊಸೈಟಿ, ಆದರೆ ಅದರ ಬೇರಲ್ಲಿ ಏನಿದೆ ಅನ್ನೋದನ್ನ ನೋಡೋದಕ್ಕೆ ಈ ಸಿನಿಮಾ ಮಾಡಿದ್ದು ಬಹಳ ಸಂತೋಷ ಆಯಿತು. ಸುಚೇಂದ್ರ ಪ್ರಸಾದ್ಗೆ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ, ಶುಭಾಶಯಗಳ ಜೊತೆಗೆ. ನಮಸ್ಕಾರ.
ಧನ್ಯವಾದಗಳು ಲೀಲಾ ಮೇಡಮ್, ಧನ್ಯವಾದಗಳು. ಇಂಥ ಒಳ್ಳೆ ಅದ್ಭುತ ಸದಭಿರುಚಿಯ ಸಿನಿಮಾ ಮಾಡೋ ನಿರ್ಧಾರವನ್ನ ಮಾಡಿದಂಥ ತಮಗೆ ಧನ್ಯವಾದಗಳು. ನೀವು ಹೇಳಿದ್ರೆ ಅಷ್ಟು ವರ್ಷಗಳ ಮುಂಚೆನೇ ಅನೌನ್ಸ್ ಮಾಡಿದ್ದೆ ಅಂತ, ಅದನ್ನೇ ಇವತ್ತು ನಾವು ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಮ್ಯಾನಿಫೆಸ್ಟೇಷನ್ ಅಂತ ಒಂದು ಟರ್ಮ್ ಕೊಟ್ಟು ಕರೀತಾ ಇದ್ದೀವಿ. ಅಂದ್ರೆ ಆಲ್ರೆಡಿ ಅದನ್ನ ಮಾಡಿದೀವಿ ಅಂತ ಕಾನ್ಫಿಡೆನ್ಸ್ ಆಗಿ ಹೇಳಿದಾಗ ಯೂನಿವರ್ಸ್ ಹೇಗೋ ಮಾಡಿ ಕಾನ್ಸ್ಪೈರ್ ಮಾಡಿ ನಮ್ಗೆ ಕೆಲಸ ಮಾಡೋ ಹಾಗೆ ಮಾಡುತ್ತೆ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ ಆಯ್ತು. ಬಹಳ ಧನ್ಯವಾದಗಳು.
ಆತ್ಮೀಯರೇ, ಮೇಡಮ್ ಅವ್ರಿಗೆ ಹೇಳ್ತಾ ಇದ್ರು ಸುಚೇಂದ್ರ ಪ್ರಸಾದ್ ಸಿಟ್ ಮಾಡ್ಕಂತಾನೆ, ಹಂಗ್ ಮಾಡ್ಕಂತಾನೆ, ಹಿಂಗ್ ಮಾಡ್ ಮಾತಾಡ್ತಕ್ಕಂಥ ಒಂದು ನಂತರ ಮಾಡ್ತಾ ಮಾಡ್ತಾ ಇರ್ತಕ್ಕಂಥವ್ರು ಯಾರಂದ್ರೆ ಈ ಸುಚೇಂದ್ರ ಪ್ರಸಾದ್.
ಬಾ ಬಾ, ಮನೆಗೆ ಹೋಗೋಣ ಬವ್ವ. ಏನು ಹೋಗಿ ಬಂದಿದ್ದೀವಿ ಸ್ನೇಹಿತರೆ. ಆ, ತುಂಬಾ ಹೆಸರಾಂತ ಗಾಯಕರು ಮತ್ತೆ ನಿರ್ದೇಶಕರು, ನಿರ್ಮಾಪಕರದು ಸ್ವಲ್ಪ ಸ್ವಲ್ಪ ವಿಡಿಯೋ ನಾನು ಮಾಡಿದ್ದೀನಿ. ಅದು ನಾಲ್ಕು ದಿನ ಇರುತ್ತಂತೆ. ಆ ಪೇಜಾವರ ಶ್ರೀಗಳು ಬಂದು ಹೊರಟೋಗಿದ್ರು ನಾವು ಹೋಗೋಷ್ಟರಲ್ಲಿ. ಮತ್ತೆ ನಾಳೆ ಬರ್ತೀನಿ ಅಂತ ಬರ್ತಾರಂತೆ, ಗೊತ್ತಿಲ್ಲ ನನಗೆ. ಆದ್ರೆ ಹೋಗಿ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದ್ರೆ ಕೆಲವ್ರದ್ದು ಮಾತ್ರ ನಾನು ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋ ನೋಡಿದ್ರಲ್ವ ಹೇಗಿದೆ ಏನು ಅಂದ್ಬಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯದ ಬಗ್ಗೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.